Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕಟ್ಟತಕ್ಕಂಥದ್ದು ಎಲ್ಲ ಆಮೇಲೆ ನಾವು ಚರ್ಚೆ ಮಾಡೋಣ. ಇವತ್ತು ನಾನು ಪ್ರಥಮವಾಗಿ ಒಂದು ಪ್ರಾಥಮಿಕವಾಗಿ ಮಾತನಾಡ್ತಕ್ಕಂಥದ್ದು ನಮ್ಮ ಅಧಿಕಾರಿಗಳಿಗೆ. ರಾಜಕಾರಣ ರಾಜಕಾರಣಿಗಳು ಮಾಡ್ತಾರೆ, ರಾಜಕಾರಣಿಗಳ ರಾಜಕಾರಣಕ್ಕೆ ನೀವು ನಿಮ್ಮ ಜವಾಬ್ದಾರಿ ನಿರ್ವಹಿಸಬೇಕಾದ್ರೆ ಅದು ಜನಸಾಮಾನ್ಯರಿಗೆ ತೊಂದರೆ ಆಗಬಾರ್ದು. ಏಕೆಂದರೆ ನಾನು ನಿಮ್ಗಳ ದೋಷ ಅಂತ ಹೇಳಲ್ಲ, ಅದು ದೋಷ ನಮ್ಮಗಳದೆ, ರಾಜಕಾರಣಿಗಳದೆ. ನೀವು ನಮ್ಮಗಳನ್ನು ಮೆಚ್ಚಿಸ್ಲಿಕ್ಕೆ ಮೆಚ್ಚಿಸ್ಲಿಕ್ಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗಿನ ಒಂದು ವ್ಯವಸ್ಥೆಗಳಲ್ಲಿ ಎಲ್ಲಿ ನಮಗೆ ಅಧಿಕಾರದಲ್ಲಿ ಇರ್ತಕ್ಕ ಇರ್ತಕ್ಕಂಥವರ ಒಂದು ಕೆಟ್ಟ ದೃಷ್ಟಿಗಳಿಂದ ನಮ್ಮ ಪ್ರತಿನಿತ್ಯದ ವೃತ್ತಿ ಮೇಲೆ ದುಷ್ಪರಿಣಾಮ ಬೀರುತ್ತೆ ಅಂತಕ್ಕಂಥ ಒಂದು ಭಯದ ವಾತಾವರಣದಲ್ಲೂ ನೀವು ಕೆಲಸ ಮಾಡ್ತೀರಿ. ಯಾಕಂದ್ರೆ ನಾನು ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದೇನೆ ಇರ್ತಕ್ಕಂಥ ವಾಸ್ತವಾಂಶ. ದೋಷವನ್ನು ಸಂಪೂರ್ಣವಾಗಿ ನಾನು ಅಧಿಕಾರಿಗಳ ಮೇಲೆ ಕೊಡೋದಿಲ್ಲ. ಆದರೂ ಒಂದು ನಮ್ಮ ಅಧಿಕಾರಿಗಳಿಗೆ ನಾನು ಹೇಳ್ತಕ್ಕಂಥದ್ದು, ನಿಮ್ಮ ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಕೆಲಸವನ್ನು ಮಾಡಬೇಕಾದ್ರೆ ನೀವು ರೆಪ್ರೆಸೆಂಟೇಷನ್ ಇರ್ತಕ್ಕಂಥದ್ದು, ನಿಮ್ಮ ವೃತ್ತಿ ಇರ್ತಕ್ಕಂಥದ್ದು ನಮ್ಮಂಥ ರಾಜಕಾರಣಿಗಳನ್ನ ಮೆಚ್ಚಿಸ್ಲಿಕ್ಕೆ ಅಂತಕ್ಕಂಥದ್ದಕ್ಕೆ ಸೀಮಿತವಾಗಬೇಡಿ. ನಾನು ಪ್ರತಿಯೊಂದು ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇದೇ. ನಾನು ಹೇಳ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಸರ್ಕಾರದ ಕಾರ್ಯಕ್ರಮಗಳು ಏನು ಒಂದು ನಿಮ್ಮಿಂದ ಜನತೆಗೆ ತಲುಪಬೇಕು, ಅದು ಒಂದು ಪಕ್ಷಕ್ಕೆ ದೊರಕಬೇಕಾದಂಥ ಕಾರ್ಯಕ್ರಮಗಳು ಇರಲ್ಲ. ಅದು ನಿಮ್ಮಿಂದ ಆಗಬೇಕಾದಂಥ ಕೆಲಸದಲ್ಲಿ ಸರ್ಕಾರದ ಕಾರ್ಯಕ್ರಮ ನಾಡಿನ ಪ್ರತಿಯೊಬ್ಬ ಪ್ರಜೆ, ಯಾವುದೇ ಪಕ್ಷದವರಿರಲಿ, ಪ್ರತಿಯೊಬ್ಬರಿಗೂ ಇವತ್ತಿನ ಫಲಾನುಭವಿಗಳು ಪ್ರಾಮಾಣಿಕವಾಗಿ ಯಾರಿದ್ದಾರೆ, ಯಾರು ತಲುಪಬೇಕಾಗಿದೆ, ಅವರ ವ್ಯವಸ್ಥೆಗಳ ಮೇಲೆ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದು ನಮ್ಮ ಕೋಆಪರೇಟಿವ್ ಸೆಕ್ಟರ್ನಲ್ಲಂತೂ ಇವತ್ತು ಹಲವಾರು ರೀತಿಯ ಒಂದು ತೀರ್ಮಾನಗಳೇನಿದೆ, ಆ ತೀರ್ಮಾನಗಳಿಗೆ ಅದಕ್ಕೆ ಕಾನೂನೇ ಇಲ್ಲ. ಅದಕ್ಕೆ ನಿಮ್ಮ ಕೋಆಪರೇಟಿವ್ ಸೆಕ್ಟರ್ನಲ್ಲಿ ನಿಮ್ಮ ಆ ಇಲಾಖೆಯಲ್ಲಿ ಹಾಲು ಉತ್ಪಾದಕರ ಸಂಘಗಳಿರ್ಬೋದು, ನಿಮ್ಮ ಹಲವಾರು ಸೊಸೈಟಿಗಳ ಸಮಸ್ಯೆಗಳು, ರಾಜಕಾರಣದ ಒಂದು ಪೈಪೋಟಿನಲ್ಲಿ ಸಂಘರ್ಷದಲ್ಲಿ ನೀವು ಕೊಡದೇ ತೀರ್ಪು. ಆ ಕಾನೂನು ಅಂತಕ್ಕಂಥದ್ದು ಯಾವುದೇ ನಿಮ್ಮ ಗೈಡ್ಲೈನ್ಸ್ ಇಲ್ಲ, ನೀವು ಕೊಟ್ಟಿದ್ದೇ ತೀರ್ಪು, ನೀವು ಕೊಟ್ಟಿದ್ದೇ ಕಾನೂನು, ವಿಶೇಷವಾಗಿ ಆ ಇಲಾಖೆಯಲ್ಲಿ. ಅದರಿಂದ ಆಗ್ತಕ್ಕಂಥ ಅನಾಹುತಗಳೇನು, ವಿಶೇಷವಾಗಿ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಸಂಘಗಳಲ್ಲಿ ನಾನು ನೋಡ್ತಾ ಇರ್ತೀನಿ ಪ್ರತಿನಿತ್ಯ. ಅದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬಂದರೂ ನಾನು ನಿಮ್ಗೆ ಹೇಳ್ತಕ್ಕಂಥದ್ದು, ನಿಜವಾಗಲೂ ಸ್ಥಳದಲ್ಲಿ ಏನಿದೆ ಅಂತಕ್ಕಂಥ ಮಾಹಿತಿಗಳನ್ನು ಪಡೆದು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.